ಕಲ್ಯಾಣ್ ಅಭಿಮಾನಿ ಬಳಗದ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಜುನಾಥ್ ಸರ್ ಅವರೇ ಹಾಗೂ ಗೌಡ್ರೆ, ಏನೋ ಹೆಸರುಗಳು ಸರಿಯಾಗಿ ನಮಗೆ ಐಡಿಯಾ ಇಲ್ಲ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮುಖ್ಯವಾಗಿ ಈ ಊರಿನ ನಮ್ಮ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದ ಮಧುರವರೇ, ಸಂದೀಪ್ ರವರೇ ಹಾಗೂ ಈ ಶಾಲೆಯ ಸಿಬ್ಬಂದಿ ವರ್ಗದವರೇ, ಹಾಗೆಯೇ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾದ ರೂವಾರಿಗಳು ಅಂದ್ರೆ ಮಕ್ಕಳು. ಯಾವುದೇ ಒಂದು ಶಾಲೆಯಲ್ಲಿ ಮಕ್ಕಳು ನೋಡಿ, ನಮ್ಮ ಸರ್ ಅವರು ಹೇಳಿದ್ರು, ಮಂಜುನಾಥ್ ಸರ್ ಅವರು, ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಶಿಸ್ತಾಗಿ ಮಕ್ಕಳು ಇದ್ದಾರೆ ಅಂದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂದ್ರು. ನಮಗೂ ಅವರ ಒಂದು ಅಭಿಮಾನವನ್ನು ನೋಡಿ ನಮಗೂ ಸಂತೋಷ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಮಹಿಳಾ ಸಿಬ್ಬಂದಿ ವರ್ಗದವರಂತೂ ವಿಶೇಷವಾದ ಕಾಳಜಿಯನ್ನ ವಹಿಸಿ ಮಕ್ಕಳಿಗೆ, ಇದು ಗಡಿನಾಡು, ಗಡಿನಾಡ ಒಂದು ಪ್ರದೇಶದಲ್ಲಿ ಮಾಮೂಲಿ ನಾವೇನ್ ಕೋಲಾರ ಅಥವಾ Srinivasspura ದ ಆ ಕಡೆ ಹೋದ್ರೆ ಕನ್ನಡ ಬರ್ತಾ ಇರುತ್ತೆ ಭಾಷೆ, ಅವ್ರಿಗೇನು ವಿಶೇಷವಾಗಿ ನಾವು ಪಾಠ ಮಾಡ್ಕೊಂಡು ಹೋದ್ರೆ ಸಾಕಾಗುತ್ತೆ. ಆದ್ರೆ ಇಲ್ಲಿ ಕನ್ನಡನೂ ಪ್ರತ್ಯೇಕವಾಗಿ ಕಲಿಸ್ಕೋಬೇಕು. ಲ್ಯಾಂಗ್ವೇಜ್ ಇಲ್ಲಿ ಅವರು ಮಾತೃಭಾಷೆ ಬಂದು ತೆಲುಗು, ಮಾತೃಭಾಷೆ ತೆಲುಗು ಅಂದ್ರೆ ಅಲ್ಲಿಗೆ ಭಾಷೆನೂ ಒಂದು ವಿಶೇಷವಾಗಿ ಕಲಿಸ್ಬೇಕು ಇಲ್ಲಿ ಕನ್ನಡ. ಅದ್ರ ಜೊತೆಗೆ ಹಿಂದಿ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಎಲ್ಲಾ ಶಿಕ್ಷಕರಿಗೂ ಕೂಡ ನಾವೆಲ್ಲ ಡಿಸ್ಕಸ್ ಮಾಡ್ಕೊಂಡಿದೀವಿ. ಇದು ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇರಬಾರ್ದು. ಕಾಂಪೌಂಡ್ ಎಲ್ಲ ಆದ್ಮೇಲೆ ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳು ಕೂಡ ಇಲ್ಲಿ ಆ ನಮ್ಮ ಏನು ಇಂಥ ಅಭಿಮಾನಿಗಳಿಂದ ಡೋನರ್ಸ್ ಏನು ಪಡೆದು ನಾವು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಸರ್ ಅವ್ರು ಹೇಳಿದ್ರು, ಪ್ರತಿಯೊಂದು ಬರ್ತ್ಡೇಗೂ ಕೂಡ ಒಂದು ಗಿಡವನ್ನು ನೆಡಬೇಕು ಅಂತ ಮಕ್ಕಳಿಗೆ ವಿಶೇಷವಾದ ಒಂದು ಸೂಚನೆ ನೀಡಿದ್ದಾರೆ. ಗುಡ್ ಕಾನ್ಸೆಪ್ಟ್ ಏನಂದ್ರೆ ನೇಚರ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ. ಸದ್ಯಕ್ಕೆ ನಾವು ಮೊದಲನೇದಾಗಿ ಗೋಡೆ ಮೇಲೆ ನೇಚರ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಕಾಂಪೌಂಡ್ ಆದ್ಮೇಲೆ ಆ, ಆ ನೇಚರ್ ಅನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಭರವಸೆಯನ್ನ ನೀಡ್ತಾ ಇದ್ದೀನಿ. ಹಾಗೆ ಇನ್ನು ನಮ್ಮ ಪವರ್ ಸ್ಟಾರ್, ಪವರ್ ಸ್ಟಾರ್ ಬಳಗ ಅಂತ ಹೇಳಿದ್ರೆ ಅದು ನಮ್ಮ ರಾಜ್ಯನೇ ಅಲ್ಲ, ಬೇರೆ ರಾಜ್ಯ ಆದ್ರೂ ಕೂಡ ಅವರಿಗೆ ಒಂದು ಅಷ್ಟೊಂದು ಅಭಿಮಾನಿ ಬಳಗ ಐತೆ ಅಂತ ಹೇಳಿದ್ರೆ ನಾವು ಆಲೋಚನೆ ಮಾಡಬೇಕು ಅವರ ಒಂದು ವ್ಯಕ್ತಿತ್ವ ಯಾವ ರೀತಿ ಇರಬೇಕು. ನೋಡಿ, ಒಂದ್ಸಲ ಲಾಸ್ಟ್ ಟೈಮ್ ರಾಜಕೀಯದಲ್ಲಿ ಹೇಳಿದ್ರು ಸರ್, ಅವ್ರು ಹೇಳಿದ್ರು ನನ್ಗೆ ರಾಜಕೀಯ ಇಲ್ಲ, ಇಷ್ಟ ಇಲ್ಲ ಅಂತ ಹೇಳಿ. ಆದ್ರೆ ಏನಾದ್ರೂ ಸೇವೆ ಮಾಡ್ಬೇಕು ಅಂದ್ರೆ ಒಂದು ಹುದ್ದೆ ಇರ್ಬೇಕು. ಈಗ ನಮ್ಮ ಮೋದಿ ಅವರಿದ್ದಾರೆ ದೇಶದಲ್ಲಿ, ಅವರು ಏನೋ ಒಂದು ಸೇವೆ ದೇಶಕ್ಕೋಸ್ಕರ ಕೊಡುಗೆ ಕೊಡ್ಬೇಕು ಅಂತ ಹೇಳಿದ್ರೆ ಮೊದಲು ಹುದ್ದೆ ಇರ್ಬೇಕಲ್ಲ.
ಈಗ ಈಗ ನಾವು ಅಂದ್ರೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿದ್ರೆ ಹೃದಯ ಇದ್ರೆ ಸಾಕು. ಈಗ ನಮ್ಮ ಮಕ್ಕಳಿಗೆ ಏನೆಲ್ಲ ಅನುಕೂಲ ಮಾಡ್ಬೇಕು ಅಂದ್ರೆ ನಾವು ಮಧು ಅವ್ರು ಕೇಳಿದಾಗ ಅವ್ರಿಗೆ ಇವ್ರು ಇಷ್ಟೆಲ್ಲ ಕೊಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮಕ್ಕಳಿಗೆ ಆ ಒಂದು ಕಾಳಜಿ, ಇದು ಬಾರ್ಡರ್ ಅಲ್ಲಿ ಇದ್ಕೊಂಡು ಅದು ಮಾ ಎಲ್ಲೋ ಯಾವುದೋ ಒಂದು ಮೂಲೆಯಲ್ಲಿ ಬೆಂಗಳೂರಿಂದ ಎಷ್ಟು ದೂರ ಈ ವಿಲೇಜ್ ಬರ್ಬೇಕು, ಸಾರ್ ಅವರು ಬಂದಿದ್ದಾರೆ. ಅವರಿಗೆಲ್ಲ ಕೂಡ ವಿಶೇಷವಾದ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಮಂಜುನಾಥ್ ಸರ್ ಅವರಿಗೆ, ಅವರ ಎಲ್ಲಾ ಮಿತ್ರರಿಗೂ ಕೂಡ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹೀಗೆ ನಮ್ಮ ಶಾಲೆ ಹತ್ರ ತುಂಬಾ ಮೂಲಭೂತ ಸೌಲಭ್ಯಗಳು ಕಡಿಮೆ ಇದೆ, ಕೊರತೆ ಇದೆ ಇಲ್ಲಿ. ಒಂದೊಂದೇ ಯಾವ್ದಾದ್ರು ತಮ್ಮ ಕೈಯಲ್ಲಿ, ತಮ್ಮ ರಾಜ್ಯಾಧ್ಯಕ್ಷರ ಕೈಯಲ್ಲಿ ಸಾಧ್ಯವಾಗತಕ್ಕಂತ ಎಲ್ಲ ಸವಲತ್ತುಗಳನ್ನು ನಾವು ಮಾಡಿಕೊಡ್ಬೇಕು. ಈ ಮಕ್ಕಳ ಮುಖ ನೋಡಿ, ಮೊದಲು ನಾವು ಈ ಹಳೆ ಶಾಲೆಯಲ್ಲಿ, ಅಲ್ಲಿ ಈಗಿದೆ, ಈಗಲೂ ಇದೆ, ಅದು ನಮ್ಮ ಹ್ಯಾಂಡ್ ಓವರ್ ಅಲ್ಲಿ ಇದೆ ಶಾಲೆ. ಆ ಶಾಲೆಯಲ್ಲಿ ಬರೀ ಮೂರ್ ರೂಮ್ ಅಲ್ಲಿ ಎಲ್ಲಾ ಮಕ್ಕಳನ್ನ ಹಾಕೊಂಡು ಪಾಠ ಮಾಡ್ತಾ ಇದ್ರೆ ನಮಗೊಂದೇ ಅನಿಸ್ತಾ ಇತ್ತು, ಈ ಮಕ್ಕಳು ಏನ್ ಪಾಪ ಮಾಡಿದ್ದಾರೆ ಈ ಕಾಲದಲ್ಲಿ, ಈ ಕಾಲದಲ್ಲಿ ಎಜುಕೇಶನ್ಗೆ ಪ್ರಿಪೇರ್ ಮಾಡ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಈ ಮಕ್ಕಳು ಮಾಡಿರ್ತಕ್ಕಂಥ ಪಾಪ ಆದ್ರೂ ಏನು ಏನು ಸವಲತ್ತಿಲ್ವೇ, ಶೌಚಾಲಯ ಸವಲತ್ತಿಲ್ಲ, ಇವತ್ತಿಗೂ ಇಲ್ಲ. ಅಂದ್ರೆ ಸರ್ಕಾರಕ್ಕೆ ಎಲ್ಲ ಎಲ್ಲ ಕೂಡ ಜಾಣ್ಕೊಂಡು ಪ್ರದರ್ಶನ ಮಾಡ್ತಾರೆ. ಈಗ ಎಲ್ಲ ಕೂಡ ನೋಡಿ ಈ ಸ್ಟೇಜ್ ಮಾಡಿದ್ದಾರೆ, ಇದು ಸರ್ಕಾರದ್ದಲ್ಲ. ಶ್ರಾವಣಿ ಎಂಬ ವಿದ್ಯಾರ್ಥಿನಿ ನಮ್ಗೆ ನೋಡಿ ಇದೇ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿನಿ ನಮ್ ಕೊಡುಗೆಯಾಗಿ ನೀಡಿದ್ದಾರೆ. ಅವ್ರಿಗೂ ನೋಡಿ ಈ ಒಂದು ಸಮಯದಲ್ಲಿ ಧನ್ಯವಾದಗಳನ್ನ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಹೇಳ್ತಾ, ಹಾಗೆ ಈ ನೋಡಿ ನಮ್ಮ ಸರ್ ಅವರು ಕೂಡ ಈಗ ಈ ಒಂದು ಸೌಂಡ್ ಸಿಸ್ಟಮ್ ಸೌಂಡ್ ಸಿಸ್ಟಮ್ ನೋಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಗೋಯ್ತು. ನಿನ್ನೆ ನಮ್ಗೊಂದು ಸೌಂಡ್ ಸಿಸ್ಟಮ್ ಮೊದಲೇ ಇತ್ತು, ರಿಪೇರಿ ಮಾಡಿ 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 ಸಾಕಾಗ್ತಾ ಇತ್ತು. ನಮ್ಮ ಮಂಜು ಸರ್, ಸರ್ ಇನ್ನೂ ಸ್ವಲ್ಪ ರಿಪೇರಿ ಮಾಡಿಸ್ಬೇಕು ಸರ್ ಇದನ್ನವರು. ಆದ್ರೆ ಆ ರಿಪೇರಿ ರಿಪೇರಿ ಅದೇನು ಇಲ್ದಿರ ಒಂದು ಒಳ್ಳೆ ಹೊಸ ಸಿಸ್ಟಮ್ ನಮ್ಗೆ ಬಂದಿದೆ ಅಂದ್ರೆ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರ ಬಳಗದಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ನಾನು ಈ ಕಾರ್ಯಕ್ರಮದಲ್ಲಿ. ಹಾಗೆ ನೋಡಿ, ಏಯ್ ನೋಡಿ చూడప్ప సిద్ధప్ప, నేను సింహం లాంటి వాడిను. ఆ అది గడ్డం అది గడ్డం గీసుకోదు, నేను గీసుకుంటాను ಅಂತ ಈ ಡೈಲಾಗ್ ಯಾರ್ದಿದ? ಆ ಅಲ್ಲಿ ನೀವು ಸಿನಿಮಾ ನೋಡ್ತೀರ ನೀವು ಅಲ್ವಾ? ನೀವೆಲ್ಲ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರ ಸಿನಿಮಾ ನೋಡಿ, ಅವ್ರು ನೋಡಿ ಈಗ ಈ ಪಕ್ಕದ ರಾಜ್ಯದ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಅವರು. ಈಗ ನಮ್ಮ ಚಂದ್ರಬಾಬುರವರು ವಿಶೇಷವಾಗಿ ಬೇರೆ ದೇಶಕ್ಕೆ ಹೋಗಿದ್ದಾಗ ಇವರು ಉಸ್ತುವಾರಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ಟು ಹೋಗಿದ್ದಾರೆ ಈಗಾಗಲೇ. ಅಂದ್ರೆ ಅವರು ಇದ ಈಗಾಗಲೇ ಮೊದಲು ಯುವ ಬಳಗ ನೋಡಿ, ನಮ್ಮ ಯುವ ಬಳಗವನ್ನು ಕಟ್ಕೊಂಡವರು ನಮ್ಮ ಚಿರಂಜೀವಿ ಅವರು ಕೂಡ, ಅವ್ರ ಅಣ್ಣ ಚಿರಂಜೀವಿ ಅವರು ಕೂಡ ಪಾರ್ಟಿ ಕಟ್ಟಿದ್ರು, ಅವರು ಕೂಡ ಏನೋ ಸೇವೆ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಮತ್ತೆ ಬೇರೆ ಪಾರ್ಟಿಯಲ್ಲಿ ಏನೋ ಮರ್ಜ್ ಮಾಡಿದ್ರು, ಅವ್ರ ಸಮಸ್ಯೆಗಳೇನೋ ಇರ್ತವೆ. ಆದ್ರೆ ಪವನ್ ಕಲ್ಯಾಣ್ ಅವರು ಮೊದಲನೇ ಸಲ ನಿಂತಾಗ ಎರಡು ಕಡೆ ಸೋತಿದ್ರು. ನೋಡಿ ಇಲ್ಲಿ ಅವ್ರನ್ನ ಆದರ್ಶವಾಗಿ ಯಾಕೆ ತಕೋಬೇಕು ಅಂದ್ರೆ, ಎರಡು ಕಡೆ ಸೋತ್ರೂ ಕೂಡ ಧೃತಿಗೆಡದೆ ಇಲ್ಲಿ ನೋಡಿ, ಅವರೇನು ಬೇಜಾರು ಮಾಡ್ಕೊಳ್ಳದೆ ಇವಾಗ ಸೋಲು ಗೆಲುವಿನ ಮೆಟ್ಟಲು ನೋಡಿ, ಇದ ಇದರ್ಥ ಮಾಡ್ಕೋಬೇಕು ನಾವು. ಇಲ್ಲಿ ಸೋಲ್ ಅನ್ನೋದು ನಮಗೆ ಪಾಠವನ್ನ ಕಲಿಸುತ್ತೆ, ಯಾಕೆ ನಾವು ಸೋತಿದ್ದೀವಿ ನೋಡಿ. ಆ ಪಾಠವನ್ನ ಕಲ್ತ್ಕೊಂಡು ಈಗ ಗೆಲುವಿನ ಮೆಟ್ಟಲು ಯಾವ ರೀತಿ ಹತ್ತಿದ್ದಾರೆ ನೋಡಿ. ಅವರು ಇಪ್ಪತ್ತೊಂದು ಸೀಟ್ ನಲ್ಲಿ ನಿಂತ್ಕೊಂಡು ಇಪ್ಪತ್ತೊಂದು ಗೆದ್ದಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟೊಂದು ನಾವು ಅಭಿಮಾನವನ್ನ ನೋಡಿ, ಅವರಿಗೆ ಜನರು ಎಷ್ಟು ಅಭಿಮಾನವನ್ನ ಇಟ್ಕೊಂಡಿದ್ದಾರೆ ಯುವ ಬಳಗ ಅಂತ ಹೇಳಿ. ಈಗ ಮುಖ್ಯಮಂತ್ರಿ ಸ್ಥಾನದವರೆಗೂ ಹೋಗ್ತಾ ಇದ್ದಾರೆ ಅಂದ್ರೆ ಮುಂದೆ ಏನಾಗ್ಬೋದು ನಾವು ಹೇಳಕ್ಕಾಗಲ್ಲ. ಅವ್ರ ದೇವ್ರು ಒಳ್ಳೇದ್ ಮಾಡ್ಲಿ, ಅವರ ಒಂದು ಅಭಿಮಾನ ಬಳಗಕ್ಕೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಮ್ಮ ಶಾಲೆ ಕಡೆ ತಮ್ಮ ಗಮನ ಹರಿಸಿದ್ದೀರಾ. ಎಲ್ಲಾ ಅಭಿಮಾನಿಗಳು ಕೂಡ ನಮ್ಮ ಶಾಲೆಗೆ ಏನೇನು ಬೇಕೋ ಊರ್ನವರು ಕೂಡ ಸ್ವಲ್ಪ ಸ್ವಲ್ಪ ಈಗ ಬೇಸಿಕ್ ನೀಡ್ಸ್ ಎಲ್ಲ ಕೂಡ ಆಗ್ತಾ ಇದ್ದಾವೆ. ನಾವು ತುಂಬಾ ಕಷ್ಟ ಅನುಭವಿಸಿದೀವಿ. ನಮ್ಮ ಸಿಬ್ಬಂದಿ ವರ್ಗ ಶೌಚಾಲಯ ಇಲ್ಲದೆ ನಮ್ಮ ಶಿಕ್ಷಕರೊಬ್ರು ಫೋನ್ ಮಾಡಿ, ಒಬ್ಬ ಮಹಿಳಾ ಸಿಬ್ಬಂದಿ ಅವ್ರ ಗಂಡ ಅವ್ರು ಫೋನ್ ಮಾಡಿ, ಏನ್ ಸರ್ ನಮ್ಮ ಮಿಸಸ್ ಅವರು ಏನು ಇರ್ಬೇಕಾ ಹೋಗ್ಬೇಕಾ, ಆಸ್ಪತ್ರೆಯಲ್ಲಿ ಇದ್ದಾರೆ ನೋಡಿ ಅಂತ ಹೇಳಿ ನನ್ಗೆ ಬೈದಿದ್ರು. ನಾನೇನ್ ಮಾಡೋದು, ವೈಯಕ್ತಿಕ ಸಮಸ್ಯೆ ಅದು ಆಯ್ತು. ಈಗ ಕೊನೆ ಏನೋ ಒಂದು ಕಷ್ಟಪಟ್ಟು ಕೊನೆಗೆ ಈಗ ನಾವು ತಾತ್ಕಾಲಿಕವಾಗಿ ಶೌಚಾಲಯ ನಿರ್ಮಿಸ್ಕೊತಾ ಇದ್ದೀವಿ. ಹೀಗೆ ಬಹಳಷ್ಟು ಬೇಸಿಕ್ ನೀಡ್ಸ್ ಇಲ್ಲಿ ಅವಶ್ಯಕತೆ ಇದೆ. ಅದನ್ನ ಆ ಏನು ನಮ್ಮ ನೀವೆಲ್ಲ ಕೂಡ ಈಗ ಗಮನ ಹರಿಸಿದ್ದೀರಾ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮ್ಮ ಶಾಲೆ ಕಡೆ ಗಮನ ಹರಿಸ್ತಾ ಇದ್ದೀರಾ. ಈ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮ್ಮ ಶಿವಣ್ಣ ಅವರು ಕೂಡ ಪಾಪ ಡಿ ಸಿ ಅವ್ರ ಹತ್ರ ಹೋಗಿ ಜಗಳ ಆಡಿದ್ದಾರೆ. ಊರ್ನವ್ರು ಎದುರಾಕೊಂಡಿದ್ದಾರೆ. ಊರ್ನವ್ರು ಎದುರಾಕೊಂಡು ಊರು ಈ ಜಾಗ ಜಮೀನ್ ಇದ್ರೆ ಸೈಟ್ಗಳಾಗ್ತಾ ಇದ್ವಲ್ಲ ಮನೆಗಳಿಗೆ ಅಂತ. ದೇವಸ್ಥಾನ ಇದು, ಶಾಲೆ ಇದು ಶಾಲೆ ಅಲ್ಲ ದೇವಸ್ಥಾನ. ದೇವಸ್ಥಾನ ಕೈತಾವಳಿ ಸರ್, ಇದೊಂದು ದೇವಸ್ಥಾನ ಇದು. ಈಗ ಇದರಲ್ಲಿ ದೈವ ಸ್ವರೂಪರಾದ ನೋಡಿ ಶ್ರೀರಾಮನು ಕೂಡ ಒಬ್ಬ ತಾಯಿ ಮಗಾನೆ, ನೀವು ಕೂಡ ಒಬ್ಬ ತಾಯಿ ತಂದೆಗೆ ಮಕ್ಕಳೇ. ನೀವು ಮುಂದೆ ಏನಾಗ್ತೀರಾ ಅಂತ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಅಂತಹ ದೈವತ್ವವನ್ನ ನೀವು ಪಡಿಬೇಕು ಅಂತ ಹೇಳ್ತಾ ನೀವೆಲ್ಲ ಕೂಡ ಒಳ್ಳೆ ವಿದ್ಯಾಭ್ಯಾಸವನ್ನ ಇಲ್ಲಿ ಪಡಿಬೇಕು. ನಮ್ಮ ಸಿಬ್ಬಂದಿ ವರ್ಗದಿಂದ ಒಳ್ಳೆ ವಿದ್ಯಾಭ್ಯಾಸವನ್ನ ಪಡೀತಾರ ಅನ್ನೋ ನಂಬಿಕೆಯನ್ನು ವ್ಯಕ್ತಪಡಿಸ್ತಾ ನನ್ನ ಮಾತುಗಳು ಸ್ವಲ್ಪ ಉದ್ದ ಆಯ್ತು ಅನ್ಸುತ್ತೆ. ಈ ಎರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ.